ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Suma Patil. ಶ್ರೀ ಶಕ್ತಿ ಸವಿರುಚಿಯಿಂದ ಇಂದು ಒಂದು ಶಾಂಡ್ಗಿದ ರೆಸಿಪಿ ನಿಮ್ಮೊಂದಿಗೆ ತಂದನು. ಇದು ಬೂದು ಕುಂಬಳಕಾಯಿ ಮತ್ತು ನಾವು ಶಾಂಡ್ಗಿ ಕುಂಬಳಕಾಯಿ ಅಂತೇವೆ ಈ ಕಡೆ ಉತ್ತರ ಕರ್ನಾಟಕದ ಕಡೆ. ಇದರಿಂದ ಒಂದು ನಿಮ್ಗೆ ಶಾಂಡ್ಗಿ ರೆಸಿಪಿ ಒಂದು ಹೇಳಾತನು. ಇದಕ್ಕೆ ಕುಂಬಳಕಾಯಿ ಒಂದು ಮತ್ತು ಇದಕ್ಕೊಂದು ದೊಡ್ಡ ಕುಂಬಳಕಾಯಿ ಇದ್ದದಕ್ಕೆ ನಾನು ಅರ್ಧ ಕೆಜಿ ಮೆಣಸಿನ್ಕಾಯಿ ತೊಗೊಂಡನು. ಸ್ವಲ್ಪ ಜೀರಿಗೆ, ಅಲ್ಲ, ಒಂದು ಸ್ವಲ್ಪ ಉಪ್ಪು, ರುಚಿ ತಕ್ಕಷ್ಟು ಉಪ್ಪು. ಇವನ್ನ ಖಾರ ಐತ್ಲ, ಇದನ್ನೆಲ್ಲ ಪೇಸ್ಟ್ ಮಾಡಿ ಇಟ್ಕೋಬೇಕು. ತರಿ ತರಿಯಾಗಿ ಪೇಸ್ಟ್ ಮಾಡ್ಕೋಬೇಕು, ಭಾಳ ಸಣ್ಣಗೆ ಪೇಸ್ಟ್ ಮಾಡ್ಕೋಬಾರ್ದು. ಇದನ್ನು ಕುಂಬಳಕಾಯಿ ನಡಕ್ಕೆ ಹಿಂಗೆ ಹೆಂಚ್ಕೊಂಡು ಹೋಳು ಹೋಳು ಮಾಡಿ ಪೀಸ್ ಮಾಡಿ ಇಟ್ಕೋಬೇಕು. ಇದನ್ನು ಈ ಸಂಡ್ಗಿಗಳೆಲ್ಲ ಬಿಸಿಲಿಂದ ದಿವಸ ಐತ್ಲ, ಇವಾಗ ಇವಾಗ ಮಾಡಿಟ್ಕೊಂಡು ವರ್ಷಾನುಗತಿ ತಿನ್ನಾಕ ಚಲೋ ಅನಿಸ್ತೈತಿ. ನಾವು ಇದಕ್ಕೆ ಕಾಯಿ ಸಂಡ್ಗಿನೂ ಅಂತಾರು ಮತ್ತು ಕಾರುಂಡಿನೂ ಅಂತಾರು, ಒಬ್ಬೊಬ್ಬರ ಕುಂಬಳಕಾಯಿ ಸಂಡ್ಗಿನೂ ಅಂತಾರು. ನಾವು ಮಾತ್ರ ಇವಕ್ಕೆ ಕಾರುಂಡಿ ಅಂತೇವಿ. ಈ ರೀತಿ ಸಣ್ಣ ಸಣ್ಣ ಪೀಸ ಮಾಡಿ ಎಲ್ಲ ಇಟ್ಕೋಬೇಕು ಅವನ್ನ. ಬಿಸಿಲು ದಿನದಾಗ ಈಗ ಭಾಳ ಬಿಸಿಲು ಇರ್ತೈತಲ್ಲ, ಇವಾಗಲೇ ಮಾಡಿ ಒಣಗಿಸಿ ಇಟ್ಕೊಂಡ್ರೆ ವರ್ಷವಿಡೀ ಮಳೆಗಾಲದಾಗಲಿ. ಮತ್ತು ನಾನು ನನ್ನ ಎಲ್ಲ ಅಡುಗೆ ವಿಡಿಯೋಗಳು ನೋಡಿರ್ತೀರಿ ನೀವು. ಅಮಾವಾಸ್ಯೆಗೊಮ್ಮೆ ಸಂಡಿಗೆ ಕರೆದಿರ್ತಾನಲ್ಲ, ಹೆಚ್ಚು ಇವನ್ನ ಕರೆದಿಟ್ಟಿರ್ತಾನೆ ನಾನು. ಈ ರೀತಿ ಸಣ್ಣ ಸಣ್ಣ ಪೀಸ್ ಮಾಡಿ ತೆಗೆದಿಟ್ಕೊಂಡು ಕೊಬ್ಬರಿ ತೆರೆಯೋದಿರ್ತೈತಲ್ಲ, ಅದರಲ್ಲೇ ಒಂದು ಸ್ವಲ್ಪ ತೆರೆದು ಅದರದ್ದೆಲ್ಲ ತಿರುಳ ತೆಗೆದು ಇಟ್ಕೋಬೇಕು. ಸಪ್ಪಿ ಮಾತ್ರ ತೆರಿಬಾರ್ದು, ಸಪ್ಪಿ ಅದು ಬಿರುಸಿರ್ತೈತಿ, ಅದನ್ನು ಬಿಟ್ಬಿಡಬೇಕು. ಸಪ್ಪಿ ಆ ಬರೀ ತಿರುಳಷ್ಟು ತೆರೆದ ಕಾಸ ತೆಗೆದಿಟ್ಕೋಬೇಕು. ಅದನ್ನು ಎಲ್ಲ ಕುಂಬಳಕಾಯಿದ್ದು ಬೇಕಾದ್ರೆ ಒಬ್ಬೊಬ್ಬರಿಗೆ ಆಗಂಗಿಲ್ಲ ಅಂದ್ರೆ ಫ್ರಿಜ್ನಾಗ ಇಟ್ಕೊಂಡು ಒಂದಷ್ಟು ಒಂದಿನ ಒಂದಷ್ಟು ಒಂದಿನ ಮಾಡ್ಕೋಬೇಕು. ಈ ರೀತಿ ನೋಡ್ರಿ, ಅದೆಲ್ಲ ಪಲ್ಪೆಲ್ಲ ಬರ್ತೈತಿ. ಇಡೀ ಕುಂಬಳಕಾಯಿ ನಾನೆಲ್ಲ ತೆರೆದ ಕಾಸ ರೆಡಿ ಮಾಡಿ ಇಟ್ಕೊಂಡೀನಿ. ಅದನ್ನು ಹಿಂಗಿರ್ತೈತಿ. ಬೀಜ ಇಡಬೇಕು, ಇವಕ್ಕೇನು ಬೀಜ ಹಾಕಿದಾರದು ಅಂತೇನು ಏನಿಲ್ಲ, ಅದಕ್ಕೇನು ಪರವಾಗಿಲ್ಲ, ಅದು ಒಂಥರ ರುಚಿ ಕೊಡ್ತೈತಿ. ಫಸ್ಟ್ಗೆ ಅದನ್ನು ಜೀರಿಗೆ ಪುಡಿ ಮಾಡಿ ಇಟ್ಕೊಂಡಿದ್ನಲ್ಲ, ಒಂದು ಸ್ವಲ್ಪ ತರಿ ತರಿಯಾಗಿ ಇಲ್ಲಿ ನೋಡ್ರಿ ಕಾಣತೈತಿ ನಿಮಗೆ, ಸ್ವಲ್ಪ ತರಿ ತರಿಯಾಗಿ ಕಾಸ ಮಾಡ್ಕೊಂಡಿದ್ನಿ. ಅದನ್ನು ಹಾಕಿ ಅದ್ರ ಮೇಲೆ ಒಂದು ಸ್ವಲ್ಪ ಹಿಂಗೆ ಒಂದು ಸ್ಪೂನಷ್ಟು ಹಿಂಗೆ ಹಾಕ್ಕೋಬೇಕು. ಇದು ದೊಡ್ಡ ಕುಂಬಳಕಾಯಿ ಇದ್ದಿದ್ದರಿಂದ ಒಂದು ಸ್ಪೂನ್ ಹಾಕಿ ನಾವು. ನಿಮಗೆ ಹೆಂಗೆ ಸಣ್ಣದಿರ್ತೈತಲ್ಲ ಅದ್ರ ತಕ್ಕ ನೀವು ಹಾಕೋರಿ. ಮತ್ತು ಸಣ್ಣಗೆ ಹೆಂಚಿದ ಕೊತ್ತಂಬರಿ ಹಾಕ್ಕೊಂಡು, ಹಸಿ ಖಾರದಾಗೂ ಕೊತ್ತಂಬರಿ ಹಾಕ್ಕೊಂಡ್ರೆ ಬರ್ತೈತಿ. ನಾನು ಚಂದ ಕಾಣ್ತೈತಿ ಅನ್ನೋ ಸಂಬಂಧ ಮೇಲೆ ಸಣ್ಣಗೆ ಹೆಂಚು ಹಾಕೀನಿ. ಖಾರದ ಪೇಸ್ಟ್ ಇರ್ತೈತಲ್ಲ, ಮೊದಲಿಗೆ ಒಂದು ಸ್ವಲ್ಪ ಹಾಕ್ಕೋಬೇಕು ಅದನ್ನು, ಅಂದ್ರೆ ಅದು ರುಚಿ ಆಮೇಲೆ ಒಂದು ಸ್ವಲ್ಪ ನೋಡಿ ಕಾಸ ಹಾಕ್ಕೊಳಕ್ಕೆ ಬರ್ತೈತಿ. ಈ ರೀತಿ ಅದನ್ನೆಲ್ಲ ಕಲಿಸ್ಕೋಬೇಕು. ಮೊದಲು ಖಾರ, ಆಮೇಲೆ ಅದು ಕೊತ್ತಂಬರಿ, ಜೀರಿಗೆ ಪುಡಿ, ಇಂಗಿನ ಪುಡಿ ಎಲ್ಲ ಕುಡಿಸಿ ಕಲಿಸಿ ಕಾಸ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ಹಾಕಿ ನಾವು ಇದಕ್ಕೆ ಚುರುಮರಿ ಹಾಕ್ತೇವೆ. ಚುರುಮರಿ ಅಂಗಡಿಯಿಂದ ತಂದಿರ್ತೇವಲ್ಲ, ಅದ್ರೊಳಗೆ ಕಸರ ಆಮೇಲೆ ಗುಂಡದು ಇರ್ತೈತೆ ಅನ್ನೋ ಸಂಬಂಧ ಈ ರೀತಿ ಒಣದ ಕಾಸ ಹಾಕೀನಿ ನಾನು. ಈ ಕುಂಬಳಕಾಯಿಗೆ ಒಂದು ಅರ್ಧ ಕಿಲೋ ಮೆಣಸಿನ್ಕಾಯಿ, ಒಂದು 50 ರೂಪಾಯಿ ಚುರುಮರಿ ಹಿಡ್ದವು ನೋಡಿರಿ. ಇಲ್ಲಿ ಕಸರದು ಇತ್ತಲ್ಲ, ಅದ್ರ ಒಂದು ಸ್ವಲ್ಪ ತೆಗೆದಿಟ್ಕೊಂಡು ಇದನ್ನು ಈ ರೀತಿ ಹಾಕಿ ಕಲಸಿ ಒಂದು 5ರಿಂದ 10 ನಿಮಿಷ ಬಿಡಬೇಕು. ಅಂದ್ರೆ ಅದೊಂದು ಸ್ವಲ್ಪ ಚುರುಮರಿ ಉಬ್ಬಿದ್ದಿರ್ತೈತಲ್ಲ, ಅದು ಹಿಡ್ಕೋತೈತಿ. ಇವು ಸಂಡ್ಗಿ ಮಾತ್ರ ಭಾಳ ಟೇಸ್ಟ್ ಆಗ್ತಾವು. ನೀವು ಒಮ್ಮೆ ವರ್ಷದಾಗ ಒಮ್ಮೆ ಮಾಡಿಟ್ಕೊಂಡ್ರಂದ್ರೆ ವರ್ಷ ಇಡೀ ಬೇಕಾದಾಗ ತಿನ್ಬೋದು.
ಅದ್ರ ರುಚಿ ಆಗ್ತಾವು. ಈ ರೀತಿ ನೋಡ್ರಿ, ಅದು ರಸ ಅದ್ರಾಗಿನ ನೀರು ಮಾತ್ರ ಚೆಲ್ಲಾಕೆ ಹೋಗ್ಬಾರ್ದು, ಅದೊಂದು ನೆನಪಿಟ್ಕೋರಿ. ಭಾಳ ರಸ ಐತಂತೆ ನೀವು ಚೆಲ್ಲಿರಿ ಅಂದ್ರೆ ಸ್ಯಾಂಡ್ಗಿ ಗಟ್ಟಿ ಆಕ್ಕಾವು. ಅದು ನೀರಿನ ಅಂಶ ಇರ್ತದಲ್ಲ, ಅದ್ರೊಳಗನ ಚಲೋ ಆಗ್ತಾವು ಮತ್ತು ಪಳ್ಳು ಆಕ್ಕಾವು ಸ್ಯಾಂಡ್ಗಿ. ಈ ರೀತಿ ಅದನ್ನು ಒಂದು 10 ನಿಮಿಷ ಬಿಟ್ಟಿದ್ದೆ ನಾನು. ಈ ಹಿಂಗೆ ಮುಚ್ಚೆ ಇಟ್ಟು ಕಾಸ ಇವಾಗ ಗೊತ್ತಾಕೈತೆ ನೋಡ್ರಿ ನಿಮ್ಗೆ ಆ ಚುರುಮರಿ ಮಿದು ಅದು ಅಂದ್ರೆ. ಮತ್ತು ಹಿಂಗೆ ಉಂಡೆ ಕಟ್ಟಬಾರ್ದು ಅದನ್ನು. ಉಂಡೆ ಕಟ್ಟದ್ಲೇನ ಹಂಗೆ ಸಣ್ಣ ಈಗ ನಾನು ಮಾಡಿ ತೋರಿಸ್ತೇನೆ ನೋಡ್ರಿ. ಹಿಂಗೆ ಮಾಡಿ ಕಾಸ ಒಂದು ಸ್ವಲ್ಪ ಒತ್ತಬೇಕು ಅದನ್ನು. ಒತ್ತಿ ಕಾಸು ಮಾಡಬೇಕು, ಅವಾಗ ಸ್ಯಾಂಡ್ಗಿ ಚಲೋ ಆಗ್ತಾವು. ಇಲ್ಲಿ ನೋಡ್ರಿ, ಗೊತ್ತಾಕೈತಿ ನಿಮ್ಗೆ ಅಗಲಿಗೆ. ಒಬ್ಬೊಬ್ರು ಹಿಂಗೆ ಉಂಡೆ ಕಟ್ಟಿ ಕಾಸು ಮಾಡ್ತಿರಲ್ಲ, ಅವು ಸ್ಯಾಂಡ್ಗಿ ಗಟ್ಟಿ ಆಗ್ತಾವು. ಈ ರೀತಿ ಮಾಡಿಡೋದ್ರಿಂದ ಸ್ಯಾಂಡ್ಗಿ ಪಳ್ಳಾಕಾವು, ಚಲೋ ಆಗ್ತೈತಿ. ಈ ರೀತಿ ಎಲ್ಲನೂ ನನಗೆ ಎಷ್ಟು ಆಕೈತಿಲ್ಲ, ಒಂದು 4ರಿಂದ 5 ಮರ ಚಾಣ್ಗಿ. ಅವ ಚಾಣ್ಗಿಗೆ ನಾ ಪ್ಲಾಸ್ಟಿಕ್ ಯಾಕೆ ಹಾಕಿದ್ದೇನೆಂದ್ರೆ ಕಾಗದ ಆದ್ರೆ ಅದೆಲ್ಲ ನೀರಿನ ಅಂಶಕ್ಕೆ ತೊಯ್ತೈತಿ. ಅದ್ರ ಸಂಬಂಧ ನಾನು ಪ್ಲಾಸ್ಟಿಕ್ ಹಾಕಿ ಇಟ್ಟಿರ್ತೇನೆ. ನೀವು ಮರ ಚಾಣ್ಗಿ ಇಲ್ಲ ಅನ್ನೋರು ಪ್ಲೇನ್ ಪ್ಲೇಟ್ ಇರ್ತೈತಲ್ಲ, ಅದ್ರ ಮೇಲೆ ಪೇಪರ್ ಕವರ್ ಹಾಕಿ ಇಡ್ಬೋದು. ಇದನ್ನು 4ರಿಂದ 5 ದಿವಸರ ಕಂಪಲ್ಸರಿ ದೊಡ್ಡ ಬಿಸಿಲೊಳಗೆ ಒಣಗಿಸ್ಬೇಕು. ಮುಂಜಾನೆ ಬಿಸಿಲಿಗಿಡೋದು, ಸಂಜೆ ಕಡೆ ಒಳಗಿಡೋದು ಮಾಡಿ ಕಾಸ ನಾನು 5-6 ದಿವಸ ಒಣಗಿಸೀನಿ ನೋಡ್ರಿ, ಹಿಂಗಾಗೈತಿ. ಇದನ್ನು ಕರೆದು ಒಂದು ಸ್ವಲ್ಪ ಎಣ್ಣೆ ಒಳಗೆ ಎಣ್ಣೆ ಕಾಸಿ ಕರೆದು ತಿಂದ್ರೆ ಸ್ವೀಟ್ ಜೋಡಿ ಭಾಳ ಚಲೋ ಆಗ್ತೈತಿ. ನಾವು ಇದಕ್ಕೆ ಕಾರುಂಡಿನೂ ಅಂತವು, ಕುಂಬಳಕಾಯಿ ಸ್ಯಾಂಡ್ಗಿ ಅಂತಾರು, ಚುನ್ಮರಿ ಉಂಡಿನೂ ಅಂತಾರು. ಈ ರೀತಿ ಉತ್ತರ ಕರ್ನಾಟಕದ ಮಂದಿಗಂತೂ ಎಲ್ಲ ಗೊತ್ತಿರ್ತೈತಿ ಸ್ಯಾಂಡ್ಗಿ ರೆಸಿಪಿ. ನಿಮಗೆಲ್ಲರಿಗೂ ಸ್ಯಾಂಡ್ಗಿ ರೆಸಿಪಿಗಳು ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸ್ರಿ. ಮತ್ತು ನೀವು ಯಾವ ಥರ ಮಾಡ್ತೀರಿ ಅನ್ನೋದು ನನಗೆ ಕಮೆಂಟ್ಸ್ ಮೂಲಕ ತಿಳಿಸ್ರಿ. ನಮ್ಮ ಉತ್ತರ ಕರ್ನಾಟಕದ ಮಂದಿ ಅಂತೂ ಇದನ್ನು ಈ ಸೀಸನ್ ಒಳಗಂತೂ ಎಲ್ಲರೂ ಮಾಡೇ ಇರ್ತಾರೆ. ಇಲ್ಲಿ ನೋಡ್ರಿ, ಎಣ್ಣೆ ಕಾಯ್ದೈತಿ, ಇದ್ರೊಳಗೆ ಹಾಕಿ ಕರೆದ ಕಾಸ ಸ್ವೀಟ್ ಜೋಡಿ, ಆಮೇಲೆ ರೊಟ್ಟಿ ಅನ್ನ ಜೋಡಿ ಭಾಳ ಟೇಸ್ಟ್ ಆಗ್ತೈತಿ ಇದು. ಈ ರೀತಿ ನಾನು ಇವನ್ನೆಲ್ಲ ಸಂಡ್ಗಿ ಮಾಡ್ಕೊಂಡು. ಈಗ ಬಿಸಿಲು ಕಾಲ ಐತಿ, ಇನ್ನು ಶಿವರಾತ್ರಿ ಮತ್ತು ಇನ್ನು ಏಪ್ರಿಲ್ ಮಟಾನು ಬಿಸಿಲು ಐತಿ. ನೀವು ಸಣ್ಣ ಸಣ್ಣ ತಂದು ಮಾಡ್ಬೇಕಾರೆ ಮನ್ಯಾಗ ಮಾಡ್ಕೊಂಡು ತಿಂದು ನೋಡ್ರಿ, ಭಾಳ ಟೇಸ್ಟ್ ಆಗ್ತಾವು. ನನ್ನ ಈ ವಿಡಿಯೋ ಇಷ್ಟ ಆದ್ರೆ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸ್ರಿ. ಇದೇ ರೀತಿ ನಿಮ್ಮೆಲ್ಲರ ಸಪೋರ್ಟ್ ನನ್ನ ಮೇಲೆ ಹೀಗೆ ಇರಲಿ. Thank you.